ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರ Malla SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ಮುದ್ದೆ ಎಲ್ಲೋ ಮನೆಗೆ ಆಪತ್ತು ತಂದಿದೆ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ಏನು ರೀಸನ್ ಅಂತ, ಅಲ್ಲಿ ಗ್ಯಾಸ್ನ ಆಫ್ ಮಾಡಿದ್ದಾರೆ. ಸೊ ಮುದ್ದೆ ಮಾಡುವಂಥ ಪ್ಲ್ಯಾನ್ ಬಂದ್ಬಿಟ್ಟು ಪ್ರತಾಪ್ ಅವ್ರದ್ದು. ಸೊ ಮನೆಯಲ್ಲಿ ಯಾರಿಗೆ ಇಷ್ಟ ಆಯಿತು ಯಾರಿಗೆ ಇಷ್ಟ ಇರಲೋ ಗೊತ್ತಿಲ್ಲ, ಬಟ್ ಕಾರ್ತಿಕ್ ಅವರು ಮಾಡೋಣ ಏನು ಬೇಕಾದ್ರೆ ತಿಂತೀನಿ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ. ಬಟ್ ಈ ಮುದ್ದೆ ಮಾಡಿದ್ದಾದಮೇಲೆ ಗ್ಯಾಸ್ ಏನಾದರೂ ಇವರು ಆಫ್ ಮಾಡಲಿಲ್ವಾ ಅದೇನು ಅಂತ ಸರಿಯಾಗಿ ಅದರಲ್ಲಿ ತೋರಿಸಿಲ್ಲ. ಬಟ್ ಗ್ಯಾಸ್ ಅಂತೂ ಆಫ್ ಆಗಿದೆ. ಸೊ ಅಲ್ಲಿ ಕೆಲವರೆಲ್ಲ ಸ್ವಲ್ಪ ರೊಚ್ಚಿಗೆದ್ದಿದ್ದಾರೆ. ನಮ್ರತ ಅವರು ಮತ್ತು ವಿನಯ್ ಅವರು ನೈಟ್ಗೆ ಅಡುಗೆಗೆ ಗ್ಯಾಸ್ ಇಲ್ಲ ಅಂತಂದರೆ ನಾನಂತೂ ತಡ್ಕೊಳ್ಳಲ್ಲ ಅಂತ ವಿನಯ್ ಅವರು ಹೇಳ್ತಿದ್ದಾರೆ. ಜೊತೆಗೆ ಅಲ್ಲಿ ಯಾರು ತುಕಲಿ ಸಂತೋಷ್ ಅವರು, ವರ್ತೂರವರು ಮತ್ತು ಪ್ರತಾಪ್ ಅವರು ಬಂದು ಕ್ಯಾಮ್ರಾ ಮುಂದೆ ಗ್ಯಾಸ್ ಆನ್ ಮಾಡಿ ಅಂತ ಕೇಳ್ತಿದ್ದಾರೆ. ಅಲ್ಲಿ ಕರೆಕ್ಟಾಗಿ ರೀಸನ್ ಏನು ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ಏನು ಅಂತಂದರೆ ಅವರು ಮುದ್ದೆ ಮಾಡಿದ್ದಾರೆ, ಬಟ್ ಅಲ್ಲಿ ಗ್ಯಾಸ್ನ ಆಫ್ ಮಾಡೋದು ಎಲ್ಲೋ ಮರ್ತಿದ್ದಾರೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ ಅವರು ಈ ಒಂದು ಶಿಕ್ಷೆನ ಕೊಟ್ಟಿದ್ದಾರೆ. ಅಂದರೆ ಗ್ಯಾಸ್ನ ಆಫ್ ಮಾಡಿ, ಯಾವಾಗ ಆನ್ ಮಾಡ್ತಾರೆ ಏನು ಅಂತ ಕತೆ ಗೊತ್ತಿಲ್ಲ. ಒಟ್ಟಿನಲ್ಲಂತೂ ಗ್ಯಾಸ್ ಅಂತೂ ಆಫ್ ಆಗಿದೆ. ಮೇ ಬಿ ಅದೇ ಶಿಕ್ಷೆ ಇರ್ಬೋದು. ನಮ್ರತ ಅವ್ರು ಹೇಳ್ತಾ ಇದ್ರು ಇಡೀ ಮನೆಗೆ ಶಿಕ್ಷೆ ಕೊಟ್ಟರೆ ಏನು ಮಾಡ್ತೀಯ ಅಂತ. ನನ್ನ ಪ್ರಕಾರ ಅದೇನೆ, ಮುದ್ದೆ ಮಾಡಿದ್ದಾರೆ, ಇಷ್ಟಪಟ್ಟು ಮಾಡಿದ್ದಾರೆ, ಮಾಡಬೇಕು ಅಂತ ಎಲ್ರಿಗೂ. ಬಟ್ ಆದರೆ ಗ್ಯಾಸ್ ಆಫ್ ಮಾಡೋದನ್ನ ಪ್ರತಾಪ್ ಅವ್ರು ಮರ್ತಿದ್ದಾರೆ. ಸೊ ಅದಕ್ಕೋಸ್ಕರ ಇವಾಗ ಬಿಗ್ ಬಾಸ್ ಅವ್ರು ಗ್ಯಾಸ್ ಆಫ್ ಮಾಡಿದ್ದಾರೆ. ಅದಕ್ಕೆ ಪ್ರತಾಪ್ ಅವ್ರ ಮೇಲೆ ಕೆಲವರೆಲ್ಲ ರೊಚ್ಚಿಗೆದ್ದಿದ್ದಾರೆ. ಅದ್ರಲ್ಲಿ ತೋರಿಸಿರೋದು ಪ್ರೋಮೋದಲ್ಲಿ ಓನ್ಲಿ ನಮ್ರತಾ ಮತ್ತು ವಿನಯ್ ಅವರು ರೊಚ್ಚಿಗೆ ಗೆದ್ದಿದ್ದಾರೆ ಅಂತ ತೋರಿಸಿದ್ದಾರೆ. ಬಟ್ ಅಲ್ಲಿ ಇನ್ನೂ ಮಿಕ್ಕಿದವರು ರೊಚ್ಚಿಗೆ ಗೆದ್ದಿರ್ತಾರೆ, ಬಟ್ ಪ್ರೋಮೋದಲ್ಲಿ ಮಾತ್ರ ಆ ಥರ ತೋರಿಸಿರ್ತಾರೆ. ಬಟ್ ನನಗನ್ಸೋದೇನು ಅಂತಂದರೆ ತಪ್ಪು ಆಗುತ್ತೆ, ಆ ರೆಸ್ಪಾನ್ಸಿಬಿಲಿಟಿ ನಾನೇ ತೊಗೊತೀನಿ ಅಂತ ಹೇಳ್ತಿದ್ದಾರೆ ಪ್ರತಾಪ್ ಅವರು. ಇದು ರೆಸ್ಪಾನ್ಸಿಬಿಲಿಟಿ ನಾನೇ, ನನ್ನ ತಪ್ಪಾಗಿದೆ, ನಾನೇ ನನ್ನ ತಲೆ ಮೇಲೆ ತೊಗೊತೀನಿ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನಮ್ರತ ಹೇಳ್ತಿರೋದ್ರಿಂದ ಮನೆಯವ್ರಿಗೆ ಎಲ್ರಿಗೂ ಶಿಕ್ಷೆ ಆಗುತ್ತೆ ಅಂತ. ಅಲ್ಲಿ ಶಿಕ್ಷೆ ಆಗಿದೆ, ಗ್ಯಾಸ್ ಆಫ್ ಮಾಡಿದ್ದಾರೆ. ಬಟ್ ನನಗನ್ಸೋದೇನೆಂದರೆ ತಪ್ಪಾಗುತ್ತೆ ಎಲ್ಲರ ಕಡೆಯಿಂದ ಕೂಡ. ಅದು ಒಂದು ಮಿಸ್ ಆಗೇನೋ ಗ್ಯಾಸ್ ಆನ್ ಮಾಡಿಟ್ಟಿದ್ದಾರೆ, ತಪ್ಪಾಗಿದೆ, ಕ್ಷಮಿಸ್ಬೋದು ಅಂತ ನನಗೆ ಅನ್ಸುತ್ತೆ. ಯಾಕಂದರೆ ಯಾರು ತಪ್ಪು ಮಾಡಿಲ್ಲ ಮನೆಯಲ್ಲಿ. ವಿನಯ್ ಅವರು ಸಿಗರೇಟ್ ಆ ಒಂದು ವಿಷಯದಲ್ಲಿ ಅವರು ತಪ್ಪು ಮಾಡಿದ್ರು. ಜೊತೆಗೆ ಇದೇ ಗ್ಯಾಸ್ ವಿಷಯದಲ್ಲಿ ನೀತು ಅವರು ಅಂತ ಅನ್ಸುತ್ತೆ, ನೀತು ಅವರು ಕೂಡ ತಪ್ಪು ಮಾಡಿದ್ರು. ವಿನಯ್ ಅವರೆಲ್ಲ ಸ್ವಲ್ಪ ಜಾಸ್ತಿ ರೊಚ್ಚಿಗೆದ್ದಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಸೊ ಅವ್ರು ಮಾಡಿರೋ ತಪ್ಪು ಕೂಡ ಸ್ವಲ್ಪ ನೆನೆಸ್ಕೊಂಡ್ರು ಇದೊಂದು ಕ್ಷಮಿಸ್ಬಿಡ್ಬೋದು ಅಂತ ನನಗೆ ಅನ್ಸುತ್ತೆ. ಸೊ ನೋಡೋಣ ಏನೇನಾಗುತ್ತೆ. ಜೊತೆಗೆ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಮಾತಾಡೋದಾದ್ರೆ ನಿನ್ನೆ ನಿಜವಾಗ್ಲೂ ಬೇಜಾರಾಯ್ತು ಗುರು. ಯಾಕಂದ್ರೆ ಈ ವಾರ ಚೆನ್ನಾಗಿ ಹೋಗ್ತಾ ಇತ್ತು, ಬಟ್ ನಿನ್ನೆ ಒಂದು ಎಪಿಸೋಡ್ ನೋಡಿ ಅರ್ಥ ಆಗಲಿಲ್ಲ ನನಗೆ. ಮೇ ಬಿ ಏನು ವೀಕೆಂಡ್ಗೆ ಸುದೀಪ್ ಸರ್ಗೆ ಏನಾದರೂ ಒಂದು ಸ್ವಲ್ಪ ಕಂಟೆಂಟ್ ಕೊಡೋಣ ಮಾತಾಡಲಿಕ್ಕೆ ಅಂತ ಏನಾದರೂ ಮಾಡಿದ್ರಾ ಗೊತ್ತಿಲ್ಲ. ಬಟ್ ನಿನ್ನೆ ಅಂತೂ ವರ್ಸ್ಟ್ ಆಗಿತ್ತು. ಈ ವಾರ ತಗೊಂಡ್ರೆ ನಾನು ಮೊನ್ನೆ ಎಪಿಸೋಡ್ ಹೇಳಿದ್ದೆ, ಈ ಒಂದು ಸೀಸನ್ 10ರಲ್ಲಿ ನೋಡಿದ್ರೆ ಮೊನ್ನೆಯ ಒಂದು ಎಪಿಸೋಡು ಬೆಸ್ಟ್ ಅಂತ ಹೇಳಿದ್ದೆ. ಬಟ್ ನಿನ್ನೆ ಎಪಿಸೋಡು ಅದೇ ಅದರ ಅಪೋಸಿಟ್ ಆಗಿ ತೀರಾ ವರ್ಸ್ಟ್ ಆಗೋಯ್ತು. ಯಾವ ಕ್ಲಾಸು ಕೂಡ ಚೆನ್ನಾಗಿ ನಡೀಲಿಲ್ಲ. ವಿನಯ್ ಅವ್ರು ತಗೊಂಡ್ರು ಅದು ಯಾವುದು ಹಿಸ್ಟ್ರಿ ಅಂತ ಅನ್ಸುತ್ತೆ, ಅದು ಕೂಡ ಅಷ್ಟು ಚೆನ್ನಾಗಿ ಬರಲಿಲ್ಲ. ಆಮೇಲೆ ರಾಜಕೀಯ ಅಲ್ಲೇ ಅಲ್ಲೋಲ ಕಲ್ಲೋಲ ಆಗಿದ್ದು. ವರ್ತೂರವ್ರು ಏನೋ ಒಂದು ಸ್ವಲ್ಪ ಹೇಳಿದ್ರು, ಬಟ್ ಬರೀ ಕ್ವಶನ್ ಕೇಳಿದ್ರಲ್ಲೇ ಮುಗ್ದೋಯ್ತು ಅದು.
ನಿನ್ನೆ ಹೋಲಿಸ್ಕೊಂಡ್ರೆ ಅವಿನಾಶ್ ಅವ್ರು ಚೆನ್ನಾಗಿ ಮಾಡಿದ್ರು ಅಂತ ನನಗನ್ಸುತ್ತೆ. ಕಂಪ್ಯಾರಿಟಿವ್ಲಿ 4 ಜನಕ್ಕೆ ಕಂಪೇರ್ ಮಾಡಿದ್ರೆ ನಿನ್ನೆ ಒಂದು ಟೀಚರ್ಸ್ ಇದರಲ್ಲಿ ಅವಿನಾಶ್ ಓಕೆ ಪರವಾಗಿಲ್ಲ ಅಂತ ಅನಿಸ್ತು. ಬಟ್ ಇಲ್ಲಿ ಜಾಸ್ತಿ ಅಂದರೆ ಜಾಸ್ತಿ ಜಗಳ ಆಗಿದ್ದು ಎಲ್ಲಿ ಅಂತಂದರೆ ರಾಜಕೀಯ ಕ್ಲಾಸಲ್ಲಿ, ಅದು ನಮ್ಮ ಕಾರ್ತಿಕ್ ಅವರ ಕ್ಲಾಸಲ್ಲಿ. ಅವರು ಬಿಗ್ ಬಾಸ್ ಮನೆಯ ರಾಜಕೀಯ ಬಗ್ಗೆ ಎಲ್ಲ ಮಾತಾಡೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಅಲ್ಲಿ ಎಲ್ಲೆಲ್ಲೋ ಎಲ್ಲೆಲ್ಲೋ ಹೋಯ್ತು ಅದು. ಸಂಗೀತ ಅವರಿಗೆ ಟ್ರಿಗರ್ ಆಯಿತು, ವಿನಯ್ ಅವರಿಗೆ ಟ್ರಿಗರ್ ಆಯಿತು. ಆಮೇಲೆ ಪ್ರತಾಪ್ ಅವ್ರು ಎದ್ಬಿಟ್ಟು ಹೇಳಿದ್ರು, ವಿನಯ್ ಗ್ಯಾಂಗ್ ನಾನು ನೋಡೋ ದೃಷ್ಟಿ ಸರಿ ಇಲ್ಲ ಹೆಣ್ಮಕ್ಳ ಬಗ್ಗೆ ಅಂತೆಲ್ಲ ಮಾತಾಡಿದ್ರು. ಸೊ ಇದೊಂದು ರೀತಿಯ ರಾಜಕೀಯ ಅಂತೆಲ್ಲ ಮಾತಾಡಿದಾಗ ಅಲ್ಲಿ ನಮ್ರತ ಅವ್ರಿಗೆ ಟ್ರಿಗರ್ ಆಗುತ್ತೆ. ಅಲ್ಲಿ ಏನಕ್ಕೆ ಟ್ರಿಗರ್ ಆಗಿತ್ತು ಅವ್ರಿಗೆ ಅಂತಂದರೆ ಅವ್ರಿಗೆ ಗೊತ್ತಿರುವಂಥ ವಿಚಾರನೇ, ವಿನಯ್ ಗ್ಯಾಂಗಲ್ಲಿ ಅವರು ಇದ್ದಾರೆ ಅಂತ. ಬಟ್ ಆ ಒಂದು ಏನು ಮಾತುಕತೆ ನಡೀತಾ ಇತ್ತು ಅವಾಗ ವಿನಯ್ ಗ್ಯಾಂಗಲ್ಲಿ ಯಾರು ಮಾತಾಡ್ತಾ ಇದ್ರು, ಇಶಾನಿ, ಸ್ನೇಹಿತು ಮತ್ತು ವಿನಯ್, ಇವ್ರು ನಾಲ್ಕೈದು ಜನ, ಮೂರ್ನಾಲ್ಕು ಜನ ಇದ್ರು ಅವಾಗ ಮಾತಾಡೋ ಟೈಮಲ್ಲಿ. ಬಟ್ ಅಲ್ಲಿ ನಮ್ರತ ಇರಲಿಲ್ಲ. ಸೊ ಅದಕ್ಕೆ ನಮ್ರತೆಗೆ ಇಲ್ಲಿ ಸ್ವಲ್ಪ ಬೇಜಾರಾಗಿದೆ. ಪ್ರತಾಪ್ ಅವರು ಸ್ಪೆಸಿಫೈ ಮಾಡಿ ಹೇಳಬೇಕಾಗಿತ್ತು ಇವರೇ ಅಂತ, ವಿನಯ್ ಅಂತ. ಬಟ್ ಗ್ಯಾಂಗ್ ಅಂತ ಬಂದಾಗ ಅಲ್ಲಿ ನಮ್ರತ ಕೂಡ ಬರ್ತಾರೆ. ಸೊ ಅದಕ್ಕೋಸ್ಕರನೇ ಅವ್ರಿಗೆ ಟ್ರಿಗರ್ ಆಯಿತು. ನೀವು ಏನೇ ಗ್ಯಾಂಗ್ ಇಲ್ಲ ಅಂದ್ರೆ ಕೂಡ ನಮ್ರತ ಅವ್ರು ವಿನಯ್ ಅವ್ರ ಜೊತೆ ಇರ್ತಾರೆ, ಗ್ಯಾಂಗ್ ಅದು. ಇಲ್ಲಿ ಏನಾಯ್ತು, ನಮ್ರತ ಕೂಡ ಮಾತಾಡಿದರೆ ಆ ಒಂದು ನೋಡೋ ದೃಷ್ಟಿ ಸರಿ ಇಲ್ಲ ಅನ್ನೋದು ಕೂಡ ನಮ್ರತ ಅವ್ರಿಗೆ ಟ್ರಿಗರ್ ಆಗಿ, ಸೊ ಅಲ್ಲಿ ಅವರು ಮತ್ತೆ ತಿರ್ಗಾ ರೊಚ್ಚಿಗೇಳ್ತಾರೆ. ಸೊ ಅಲ್ಲಿ ಅದು ಸ್ವಲ್ಪ ಆಮೇಲೆ ಕಾರ್ತಿಕ್ ಅವರು ಅದನ್ನು ಇಲ್ಲ ನೀವು ಆಮೇಲೆ ಬೇಕಾದ್ರೆ ಕ್ಲಾರಿಫೈ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಸೊ ಅಲ್ಲಿಗೆ ಅದು ಸ್ಟಾಪ್ ಆಗುತ್ತೆ. ಸೊ ಈ ಥರದ್ದೆಲ್ಲ ಕೆಲವೊಂದು ಘಟನೆಗಳು ಅನವಶ್ಯಕವಾಗಿ ಅಲ್ಲಿ ನಡೀತು. ಈ ಒಂದು ಸ್ಕೂಲ್ ಟಾಸ್ಕಲ್ಲಿ ಅದೆಲ್ಲ ಬೇಕಾಗಿರಲಿಲ್ಲ. ರಾಜಕೀಯನ ಇನ್ನೂ ಬೇರೆ ರೀತಿಯಲ್ಲಿ ಹೇಳ್ಬೋದಾಗಿತ್ತು. ಆಮೇಲೆ ವಿನಯ್ ಅವರು ಕೂಡ ಹಿಸ್ಟ್ರಿನ ಇನ್ನೂ ಬೇರೆ ರೀತಿಯಲ್ಲಿ ಹೇಳ್ಬೋದಾಗಿತ್ತು. ಗೊತ್ತಿಲ್ಲ ಅವ್ರಿಗೆ ಬಿಗ್ ಬಾಸ್ ಅವ್ರು ಅದೇ ಒಂದು ಟಾಪಿಕ್ನ ಮಾತಾಡಬೇಕು ಅಂತ ಕೊಟ್ಟಿದ್ರ, ಅದು ಅವ್ರಿಗೆ ಗೊತ್ತಿರುತ್ತೆ. ಬಟ್ ಮೇ ಬಿ ಆ ಥರ ಏನಾದ್ರು ಕೊಟ್ಟಿದ್ರೆ ಮೇ ಬಿ ವೀಕೆಂಡಲ್ಲಿ ಈ ಜಗಳ ಆಗಲೇಬೇಕು, ವೀಕೆಂಡಲ್ಲಿ ಏನಾದರೂ ಒಂದು ಮಾತಾಡಲಿಕ್ಕೆ ಒಂದು ವಿಷಯ ಬೇಕು ಅನ್ನೋದಕ್ಕೋಸ್ಕರನೇ ಈ ಥರ ಮಾಡಿದ್ರು ಅಂತ ನನಗನ್ಸುತ್ತೆ. ಸೊ ಒಟ್ಟಿನಲ್ಲಿ ಇದು ಸ್ಟಾರ್ಟ್ ಆಗಿದ್ದು ಕೂಡ ವಿನಯ್, ಸಂಗೀತ ಮತ್ತು ಕಾರ್ತಿಕ್ಕು, ಅದರಲ್ಲಿ ಪ್ರತಾಪ್ ಅವರು ಕೂಡ ಸೇರಿಕೊಂಡ್ರು. ನಾನು ಪ್ರತಿ ಟೈಮಲ್ಲಿ ಹೇಳ್ತೀನಿ, ಈ ಮನೆಯಲ್ಲಿ ಯಾವುದೇ ಜಗಳ ಆದರೂ ಕೂಡ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಅದರಲ್ಲಿ ಈ ಮೂರು ಜನದ ಕೈವಾಡ ಇದ್ದೇ ಇರುತ್ತೆ. ಕೈವಾಡ ಅಂದರೆ ಅವ್ರ ಇನ್ವಾಲ್ವ್ಮೆಂಟ್ ಇದ್ದೇ ಇರುತ್ತೆ. ವಿನಯ್, ಸಂಗೀತ, ಕಾರ್ತಿಕ್ ಇವ್ರು ಇಲ್ದೇ ಒಂದು ಜಗಳ ಸ್ಟಾರ್ಟ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅದೇನೋ ಅಂತಾರಲ್ಲ, ಬೆಂಕಿ ಹತ್ಕೊಳ್ಳೋಕ್ಕೆ ಮೂರು ಬೇಕು ಅಂತ, ಒಂದು ಫ್ಯೂಯಲು, ಒಂದು ಏನು ಹೇಳ್ತಾರೆ ಅದಕ್ಕೆ ಹೀಟು, ಇನ್ನೊಂದು ಆಕ್ಸಿಜನ್ ಅಂತ. ಸೊ ಇವು ಬೇಕೇ ಬೇಕು. ಇವು ಇಲ್ಲ ಅಂತಂದರೆ ಬೆಂಕಿ ಹತ್ಕೊಳ್ಳಲ್ಲ. ಆಮೇಲೆ ಈ ಮೂರು ಜನದಲ್ಲಿ ಯಾರೋ ಒಂದೇ ಒಂದು ಯಾರೂ ಇಲ್ಲ ಅಂತಂದರೆ ಅಲ್ಲಿ ಜಗಳ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ನನಗನ್ಸುತ್ತೆ. ಆಮೇಲೆ ಇನ್ನೊಂದು ವಿಷಯ ಏನಂತಂದರೆ, ಇಲ್ಲಿ ಈ ಒಂದು ಎಪಿಸೋಡಲ್ಲಿ ನೋಡಿದ್ರೆ ನಿನ್ನೆ ಒಂದು ಎಪಿಸೋಡಲ್ಲಿ ಮೈಕಲ್ ಅವರು ಸ್ವಲ್ಪ ಎಲ್ಲೋ ಓವರಾಗಿ ಆಡ್ತರು ಅಂತ ನನಗನ್ಸುತ್ತೆ. ಸೊ ಇದು ಅವ್ರು ಯಾಕೆ ಹಿಂಗೆ ಆಡ್ತಾರೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಯಾಕಂದ್ರೆ ನಾವು ಚೆನ್ನಾಗಿ ಆಡ್ಕೊಂಡು ಬಂದಿದ್ರೆ ಲಾಸ್ಟ್ ಒಂದು 5 ವೀಕ್ಸಲ್ಲಿ, ಸ್ಟಾರ್ಟಿಂಗಿಂದ ಕೂಡ ಒಂದು ಇಲ್ಲಿವರೆಗೂ ಕೂಡ. ಬಟ್ ಲಾಸ್ಟ್ ಈ ಒಂದು ವೀಕಲ್ಲಿ ತುಂಬ ಯಾಕೋ ಓವರಾಗಿ ಆಡಿದ್ರು. ಅದ್ರ ಮುಖ್ಯವಾಗಿ ಈ ಒಂದು ಎಪಿಸೋಡಲ್ಲಿ ನೋಡೋದಾದ್ರೆ ಕಾರ್ತಿಕ್ ಅವರಿಗೆ ಜಗಳ ಆಯಿತು. ಆಮೇಲೆ ಕ್ಲಾಸಲ್ಲೂ ಕೂಡ ತುಂಬ ಒಂದು ಆ್ಯಟಿಟ್ಯೂಡ್ ಜೊತೆಗೆ ಓವರ್ ಆ್ಯಟಿಟ್ಯೂಡ್ ಅನ್ನೋ ರೀತಿಯಲ್ಲಿ ಆಡ್ತಾಯಿದ್ರು. ಸೊ ಅದು ಏನಕ್ಕೆ ಹಂಗೆ ಆಡ್ತಿರೋ ಅರ್ಥ ಆಗ್ತಿಲ್ಲ. ಆ ಮನುಷ್ಯ ಹಂಗಲ್ಲ, ಮೇ ಬಿ ಫೇಕಾಗಿ ಆಡ್ತಿದ್ದಾರೆ. ಅದು ಏನಕ್ಕೆ ಏನು ಪ್ರೂವ್ ಮಾಡ್ಲಿಕ್ಕೆ ಆಡ್ತಿದ್ದಾರೆ ಅರ್ಥ ಆಗ್ತಿಲ್ಲ. ಸೊ ಅದು ಮೇ ಬಿ ವೀಕೆಂಡಲ್ಲಿ ಗೊತ್ತಾಗುತ್ತೆ ನನ್ನ ಪ್ರಕಾರ. ಆಮೇಲೆ ಇನ್ನೊಂದೇನೆಂದರೆ, ವೀಕೆಂಡ್ಗೆ ಒಂದು ಒಳ್ಳೆ ಕೆಲವೊಂದು ವಿಚಾರಗಳು ಡಿಸ್ಕಸ್ ಮಾಡಲಿಕ್ಕೆ ಸುದೀಪ್ ಸರ್ಗೆ ಸಿಕ್ತು ಅಂತ ಹೇಳ್ಬೋದು. ಇಲ್ಲ ಅಂತ ಎಲ್ಲ ಚೆನ್ನಾಗಿದ್ದರೆ ವೀಕೆಂಡ್ ಸ್ವಲ್ಪ ಸಪ್ಪೆ ಸಪ್ಪೆ ಆಗಿರೋದು ಈ ಕೆಲವೊಂದು ಗಲಾಟೆಗಳಿಂದ ಸ್ವಲ್ಪ ಎಲ್ಲೋ ಸ್ವಲ್ಪ ಮಾತಾಡಲಿಕ್ಕೆ ಒಂದು ವಿಷಯಗಳು ಸಿಕ್ಕಂಗಾಯಿತು ಅಂತ ನನಗನ್ಸುತ್ತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.